Hindu ಧರ್ಮದ ಪ್ರಮುಖ ಧಾರ್ಮಿಕ ಗ್ರಂಥಗಳಲ್ಲಿ Bhagavadgeeta ಯು ಒಂದಾಗಿದೆ. ಇದು mahabharatha ದ ಯುದ್ಧದ ಸಮಯದಲ್ಲಿ ಭಗವಾನ್ ಶ್ರೀಕೃಷ್ಣ ಮತ್ತು ಅರ್ಜುನನ ನಡುವಿನ ಸಂಭಾಷಣೆಯನ್ನು ವಿವರಿಸುತ್ತದೆ. ಗೀತಜ್ಞಾನ, ಭಕ್ತಿ, ಕ್ರಿಯೆ, dyana ಮತ್ತು ಮೋಕ್ಷ ತತ್ವಗಳ ವಿವರವಾದ ವಿವರಣೆಯನ್ನು Bhagavadgeeta ಯಲ್ಲಿ ನೋಡಬಹುದು. ಗೀತೆಯು ಧಾರ್ಮಿಕ ಪ್ರಾಮುಖ್ಯತೆಯ ಸಮಯ ಮತ್ತು ಸ್ಥಳಗಳಿಗೆ ಅನುಗುಣವಾಗಿ ಬದಲಾಗುತ್ತದೆ. ಗೀತೆಯಲ್ಲಿ ಧರ್ಮದ ತತ್ವಗಳನ್ನು ಚರ್ಚಿಸಲಾಗುತ್ತದೆ ಹಾಗೂ ಮಾನವೀಯತೆಯ ಉನ್ನತಿಗಾಗಿ ಅದರಂತೆ ನಡೆದುಕೊಳ್ಳುವ ಮಹತ್ವವನ್ನು ವಿವರಿಸಲಾಗಿದೆ. ಕರ್ಮ ಮತ್ತು ಯೋಗದ ತತ್ವಗಳನ್ನು ಗೀತೆಯಲ್ಲಿ ಚರ್ಚಿಸಲಾಗಿದೆ. ಅದರ ಮೂಲಕ ಒಬ್ಬ ವ್ಯಕ್ತಿಯು ತನ್ನ ಕರ್ತವ್ಯಗಳನ್ನು ನಿರ್ವಹಿಸುವ ಮೂಲಕ ತನ್ನ ಮಾರ್ಗವನ್ನು ಸಾಧಿಸಬಹುದು ಎಂಬುದು ಗೀತೆಯಲ್ಲಿ ಉಲ್ಲೇಖವಾಗಿದೆ. ಮೋಕ್ಷದ ಮಾರ್ಗದ ಕುರಿತು ವಿವರಿಸಲಾಗಿದೆ. ವ್ಯಕ್ತಿಯನ್ನು ಪ್ರಪಂಚದಿಂದ ವಿಮೋಚನೆಯತ್ತ ಕೊಂಡೊಯ್ಯುತ್ತದೆ ಈ Bhagavadgeeta. ಗೀತೆಯು ಭಕ್ತಿಯ ಪ್ರಾಮುಖ್ಯತೆಯ ವಿವರವಾದ ವಿವರಣೆಯನ್ನು ಒಳಗೊಂಡಿದೆ. ಇದು ದೇವರೊಂದಿಗಿನ ಸಂಬಂಧದ ಅನನ್ಯತೆಯ ಕಡೆಗೆ ಭಕ್ತನನ್ನು ಪ್ರೇರೇಪಿಸುತ್ತದೆ. ಜೀವನ ಮತ್ತು ಸಮಾಜಕ್ಕೆ ಮಾರ್ಗದರ್ಶಿ ತತ್ವಗಳನ್ನು ನೀಡುತ್ತದೆ.